ಬಂಧುಗಳೇ ನಮಸ್ತೆ. ಶ್ರೀರಂಗಪಟ್ಟಣದಲ್ಲಿ ಹಲವಾರು ವಿಶೇಷಗಳು ಖಂಡಿತವಾಗಿ ಇವೆ. ಯಾಕೆಂದರೆ ಇದು ಏಕಕಾಲದಲ್ಲಿ ಪೌರಾಣಿಕ ಮತ್ತು ಐತಿಹಾಸಿಕವಾದ ಒಂದು ಕ್ಷೇತ್ರ. ಈಗ ನೀವೇನು ನೋಡ್ತಾ ಇದ್ದೀರಿ, ಇದು ಒಂದು ಕಲ್ಲಿನ ಸರಪಳಿಯ ಅಳಿದುಳಿದವಾದ ಎರಡು ಕೊಂಡಿಗಳು ಅಂತ ಕಾಣಿಸುತ್ತೆ. ನಮ್ಮ ಸೌತ್ ಇಂಡಿಯಾ ಟೆಂಪಲ್ಗಳಲ್ಲಿ ಬಹುತೇಕ ಸುಮಾರು ದೇವಸ್ಥಾನಗಳಲ್ಲಿ ಕಲ್ಲಿನ ಸರಪಳಿ ಇದೆ. ನಾವು ತಿಳ್ಕೊಂಡಿದ್ದೀವಿ ನಮ್ಮ ಯಳಂದೂರಲ್ಲಿ ಇರುವಂತಹ ಅದು ಅಂತ, ಬೇರೆ ಕಡೆ ಇದೆ. ವರದರಾಜ ಪೆರುಮಾಳ್ ಕೋಯಿಲ್ ಕಂಚಿಯಲ್ಲಿ, ಮತ್ತು ವೈದ್ಯನಾಥೇಶ್ವರ ಕೋಯಿಲ್ ಇಲ್ಲೆಲ್ಲ ಇದೆ. ಶೃಂಗೇರಿಯಲ್ಲಿ ಇದೆ, ಶೃಂಗೇರಿಯಲ್ಲಿದೆ. ಸೊ ಇದು ನಾನು ಹೇಳ್ತಾ ಇರೋದು ಶ್ರೀರಂಗಪಟ್ಟಣದಲ್ಲಿ ನೀವು ಬಂದಾಗ ಇದು ಒಂದು ಅವಜ್ಞೆಗೆ ಒಳಗಾಗಿದೆ. ನೀವು ಶ್ರೀರಂಗನಾಥನ ದರ್ಶನ ಮಾಡುವಾಗ ರಂಗನಾಥನ ದೇವಸ್ಥಾನದ ಎದುರುಗಡೆ ಎಡಗಡೆಯಲ್ಲಿ ರಂಗನಾಥನ ರಥವನ್ನು ನಿಲ್ಲಿಸಿರುವಂತಹ ಒಂದು ಜಾಗದಲ್ಲಿ ಇದಿದೆ. ಇದು ಸುತ್ತಲೂ ನಾಲ್ಕು ಕಡೆ ಇರಬೇಕಾಗಿತ್ತು, ಒಂದೇ ಒಂದು ಉಳ್ಕೊಂಡಿದೆ. ಇದನ್ನು ನೋಡಿ, ಇದು ಇದನ್ನು ನಿಮ್ಮ ಮಕ್ಕಳಿಗೂ ತೋರಿಸಿ. ಮತ್ತು ಈಗ ಉಳಿದಿರುವ ಎರಡು ಕೊಂಡಿಗಳನ್ನಾದರೂ ರಕ್ಷಣೆ ಮಾಡ್ಕೊಳ್ಳೋದನ್ನು ನಾವು ನೋಡಬೇಕಾಗಿದೆ. ನೋಡಿ, ನೀವು ಈಗ ನೋಡ್ತಾ ಇರುವ ಹಾಗೆ ಈಗ ದೇವಸ್ಥಾನದ ಪಕ್ಕದಿಂದ ನೋಡಿದ್ರೆ ಇದು ಇಲ್ಲಿದೆ ಈ ದೇವಸ್ಥಾನ. ಇದು ದೂರದಲ್ಲಿ ಆ ಒಂದು ಕಟ್ಟಡದ ಬಲಗಡೆಯ ಮೇಲ್ಗಡೆ ಮೂಲೆಯಲ್ಲಿ ಕಾಣಿಸುತ್ತೆ. ಮತ್ತು ಇದು ಬಹಳ ಅವಜ್ಞೆಗೊಳಗಾಗಿ ಇಲ್ಲಿ ಬಂದಳಿಕೆ ಗಿಡ ಇತ್ಯಾದಿಗಳು ಬೆಳ್ಕೊಂಡಿದೆ. ನೀವು ಇಲ್ಲಿನ ಅಥಾರಿಟೀಸ್ಗೆ ಹೇಳಿ ಒತ್ತಡ ಹಾಕಿ ಇದನ್ನು ಕ್ಲೀನ್ ಮಾಡೋಕ್ಕೆ ನೀವು ಒಂದು ಹೇಳಿ. ಮತ್ತು ಇಲ್ಲಿ ವಿಸಿಟರ್ಸ್ ಬುಕ್ಕಲ್ಲಿ ಏನಾದ್ರು ಬರೆಯೋದಿದ್ರೆ ಖಂಡಿತವಾಗಿ ಬರೀರಿ, ಮೇಲ್ I D ತಗೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ. ಇದನ್ನು ಈ ಕ್ಷೇತ್ರಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ನೀಟಾಗಿ ಇಡೋದು ನಮ್ಮೆಲ್ಲರ ಜವಾಬ್ದಾರಿ. ಕೇವಲ ಬಂದು ಪುಣ್ಯ ಸಂಪಾದನೆ ಮಾಡ್ಕೊಂಡು ಹೋಗೋದಲ್ಲ ಅಲ್ವಾ? ಹ್ಞೂ, thank you, ಧನ್ಯವಾದ. ದಯವಿಟ್ಟು subscribe, like and share. Thank you, thank you so much.